ಅರೆಲೆ ಮಾವಿನ ಬೇರಾಗೆ ಇರುವೋಳೆ, ಆರೆಲೆ ಮಾವಿನ ಬೇರಾಗೆ ಇರುವೋಳೆ, ವರ್ಗಾದ ಸತ್ತಿಗೆ ಒದಗೋಳೆ ಹಿಂದಿಯ, ವರ್ಗಾದ ಸತ್ತಿಗೆ ಒದಗೋಳೆ ಹಿಂದಿಯ.
ಕನ್ನಡ ಜಾನಪದ ಪರಿಷತ್ತು ಗೋವಿಂದರಾಜನಗರ ಮತ್ತು ವಿಜಯನಗರ ವಿಧಾನಸಭಾ ಕ್ಷೇತ್ರಗಳ ವತಿಯಿಂದ ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ ಹಾಗೂ ಉದಯ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ವಿಜಯನಗರದ ಉದಯ ಕಾಲೇಜು ಸಭಾಂಗಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಕನ್ನಡ ಜಾನಪದ ರಾಜ್ಯೋತ್ಸವ, ಜಾನಪದ ಕಾರ್ತಿಕ ಸಂಭ್ರಮ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಕನ್ನಡ ಜಾನಪದ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಅಧ್ಯಕ್ಷತೆ ವಹಿಸಿ ನಾಡೋಜ ಷಡಕ್ಷರಿ ಅವರು ಮಾತನಾಡಿದರು. ಜಾನಪದ ಕಲೆ, ನೃತ್ಯ, ಸಾಹಿತ್ಯ, ಗ್ರಾಮೀಣ ಕ್ರೀಡೆ, ಜಾನಪದ ಕಲೆಯನ್ನು ಉಳಿಸಿ ಬೆಳೆಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನಕ್ಕೆ ಅನುವು ಮಾಡಿಕೊಡುವ ಇಂತಹ ಕಾರ್ಯಕ್ರಮಗಳು ತುಂಬ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಕನ್ನಡ ಜಾನಪದ ಪರಿಷತ್ತು ರಾಜ್ಯಾಧ್ಯಕ್ಷರು, ಐಸಿಆರ್ ಸದಸ್ಯ ಡಾಕ್ಟರ್ ಜಾನಪದ ಎಸ್ ಬಾಲಾಜಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕನ್ನಡ ಜಾನಪದ ಪರಿಷತ್ತಿನಿಂದ ದೇಶೀಯ ಪರಂಪರೆಯನ್ನು ಕಾಪಾಡುವುದಲ್ಲದೆ ಕರ್ನಾಟಕದ ಜನಪದ ಸಂಸ್ಕೃತಿಯನ್ನು ಇಡೀ ಜಗತ್ತಿನ ಗಮನ ಸೆಳೆಯುವ ಕೆಲಸ ಮುಂದಿನ ದಿನಗಳಲ್ಲಿ ಆಗಲಿದೆ ಎಂದು ತಿಳಿಸಿದರು. ಕರ್ನಾಟಕ ವಿಚಾರ ವೇದಿಕೆಯ ಅಧ್ಯಕ್ಷರಾದ ಪಾಲನೇತ್ರ ಮಾತನಾಡಿ, ವಿದ್ಯಾರ್ಥಿಗಳು ಚಿಕ್ಕಂದಿನಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳತ್ತ ಆಸಕ್ತಿ ತಾಳುವ ಮೂಲಕ ಜಾನಪದ ಕಲೆಯನ್ನು ಉಳಿಸಿ ಬೆಳೆಸಬೇಕು ಎಂದು ಸಲಹೆ ನೀಡಿದರು.
ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸ ಬ್ಯಾಡ ಗೆಲಿಸಯ್ಯ.
ಇನ್ನು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಸಂಗೀತ ಕ್ಷೇತ್ರದ ಅನಂತ್ ಭಾಗವತ್, ಮಾಧ್ಯಮ ಕ್ಷೇತ್ರದಿಂದ ಡಾಕ್ಟರ್ GY Padma Nagaraj, Ravi Das Bindiganavile, ನೃತ್ಯ ಕ್ಷೇತ್ರದಿಂದ ನೇತ್ರಾವತಿ ಮಂಜುನಾಥ್, ಜಾನಪದ ಕ್ಷೇತ್ರದಿಂದ HK Papanna, ಶಿಕ್ಷಣ ಕ್ಷೇತ್ರದಿಂದ ಶ್ರೀಮತಿ ನಾಗವೇಣಿ, ಸಂಗೀತ ಕ್ಷೇತ್ರದಿಂದ ವೆಂಕಟರಾಜು ಸೇರಿದಂತೆ ಹಲವು ವಿಭಾಗಗಳಲ್ಲಿ ಸಾಧನೆಗೈದ ಹಲವು ಗಣ್ಯರಿಗೆ ಇದೇ ಸಂದರ್ಭದಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜಾನಪದ ಅಧ್ಯಕ್ಷೆ ಶ್ರೀಮತಿ ವಿಜಯಲಕ್ಷ್ಮಿ ಸತ್ಯಮೂರ್ತಿ ಸ್ವಾಗತ ಕೋರಿದರು. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ರ. ನರಸಿಂಹಮೂರ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕನ್ನಡ ಜಾನಪದ ಪರಿಷತ್ತು ಕೇಂದ್ರ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ರಿಯಾಜ್ ಪಾಷಾ, ಭಾರತ್ ವಿಕಾಸ್ ಪರಿಷತ್ ಅಧ್ಯಕ್ಷ ರಘುನಾಥ್, ಗೋವಿಂದರಾಜನಗರ ಘಟಕದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಉಮೇಶ್ ಕುಮಾರ್ ಶೆಟ್ಟಿ, ಸಿನಿಮಾ ನಿರ್ದೇಶಕ, ನಾಟಕ ಅಕಾಡೆಮಿ ಸದಸ್ಯ ರವೀಂದ್ರನಾಥ್ ಸಿರಿವರ್, ವಾಣಿಜ್ಯ ಇಲಾಖೆ ನಿವೃತ್ತ P Ravindra, Chaitra Sandesh education trust ಕಾರ್ಯದರ್ಶಿ ಸಂದೇಶ್, ಶ್ರೀಮತಿ ಅಂಬಿಕಾ ರಾಜಣ್ಣ ಸೇರಿದಂತೆ ಹಲವು ಗಣ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶೈಲಸುತೆ ರಂಜಿತಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ಮತ್ತು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು ಮತ್ತು ಮಹಾಲಕ್ಷ್ಮಿ ಲೇಔಟ್ ಜಾನಪದ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪದ ಇರ್ತದೆ, ಇನ್ನು 50 ಕನ್ನಡ ಪದ ಇರ್ತದೆ. ಹಾಗೆ ನಮ್ಮದು ಪ್ಯೂರ್ ಕನ್ನಡ. ಆತ್ಮೀಯರೇ, ಬಹಳ ಸಂತೋಷ ಸಮಾರಂಭ. ಇಂಥ ಒಂದು ಒಳ್ಳೆಯ ಸಮಾರಂಭ ನಮ್ಮ ಶಾಲೆಯ ಅಂಗಳದಲ್ಲಾಗಿದ್ದು ನನಗಂತೂ ತುಂಬ ಹೆಮ್ಮೆ ತಂದಿದೆ. ಮುದ್ರಾಮಪ್ಪ ಅವ್ರಿಗೆ ಮತ್ತು ಅವರೆಲ್ಲ ಸಹೋದ್ಯೋಗಿಗಳಿಗೆ, ಅವರ ವಿದ್ಯಾರ್ಥಿನಿಯರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾನು ನಿಮಗೆ ಆಶ್ವಾಸನೆ ಕೊಡ್ತೇನೆ, ಇನ್ನು ಮುಂದೆಯೂ ಕೂಡ ನಮ್ಮ ಶಾಲೆಯ ಅಂಗಳ ಉಪಯೋಗಿಸ್ಕೋಬೋದು. ನಮ್ಮ ಕೈಲಾದ ಸಹಾಯವನ್ನು ಕನ್ನಡದ ಕಾರ್ಯಕ್ರಮಗಳಿಗೆ ಖಂಡಿತ ಮಾಡ್ತೇವೆ. ರಾಮ ನರಸಿಂಹಮೂರ್ತಿಯವ್ರ ಬಗ್ಗೆ ಪಾಲನೇತವರು ಬಹಳ ಹೇಳ್ತಾ ಇದ್ರು, ಅವರ ಕಾರ್ಯತತ್ಪರತೆ, ಕಾರ್ಯಚಟುವಟಿಕೆಗಳ ಬಗ್ಗೆ. ಹಾಗೆ ವಿಜಯಲಕ್ಷ್ಮೀ ಸತ್ಯಮೂರ್ತಿಯವರು ಕೂಡ ಈ ವರ್ಷದಲ್ಲೇ 6-7 ಸಮಾರಂಭಗಳು ಮಾಡಿದ್ದಾರೆ. ಸತ್ಯಮೂರ್ತಿ, ವೀರಲಕ್ಷ್ಮೀ ಸತ್ಯಮೂರ್ತಿಯವರು ಅಷ್ಟೇ, ಆ ಅಮ್ಮನಿಗೆ ಎಷ್ಟು ಉತ್ಸಾಹ ಅಂತಂದರೆ ನೋಡಿ ಬೆರಗಾಗಬೇಕು ಅಂತ ಉತ್ಸಾಹದಿಂದ ಕಾರ್ಯಕ್ರಮ ಮಾಡ್ತಾರೆ. ಅದು ಅಷ್ಟೇ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು, ಆಶ್ವಾಸನೆಗಳನ್ನು ನೀಡಿ ನನ್ನ ಈ ಅಧ್ಯಕ್ಷ ಭಾಷಣ ಮುಗಿಸ್ತೇನೆ.
ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ ಅಂತಾರೆ. ಅದರಲ್ಲೇ ದ್ವಂದ್ವ ಇದೆ. ಇವಾಗ ನಾವು ಕನ್ನಡವನ್ನು ಉಳಿಸ್ಬೇಕಾ ಅಥವಾ ಕನ್ನಡವನ್ನು ಬೆಳೆಸ್ಬೇಕಾ? ಕನ್ನಡವನ್ನು ಉಳಿಸೋದು ನಾವು ಬೇಡ, ಕನ್ನಡವನ್ನು ಬೆಳೆಸೋದು ನಾವು ಬೇಡ, ಕನ್ನಡವನ್ನು ಬಳಸಿದ್ರೆ ಸಾಕಾಗಿದೆ. ಯಾಕೆಂದ್ರೆ ವೇದಿಕೆಯ ಮೇಲೆ ಭಾಷಣಕ್ಕೆ ಕನ್ನಡ ಸೀಮಿತ ಆಗಿರಬಾರ್ದು, ಸಾಹಿತ್ಯದ ಪುಸ್ತಕಗಳಲ್ಲಿ ಕನ್ನಡ ಸೀಮಿತ ಆಗಿರಬಾರ್ದು, ಕಾದಂಬರಿಗಳ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಅಥವಾ ಅಲ್ಲಿ ಬರ್ತಕ್ಕಂಥ ಸೆಂಟೆನ್ಸ್ಗಳಲ್ಲಿ ಕನ್ನಡ ಇರಬಾರ್ದು.
ನನ್ನ ಅತ್ಯಂತ ಪ್ರೀತಿಯ ಕವಿ KP Purnachandra Tejasvi ಅವರು ಹೇಳೋ ಪ್ರಕಾರ, ಯಾವುದೇ ಭಾಷೆಯ ಬೆಳವಣಿಗೆ ಆ ಭಾಷೆಯ ಸಾಹಿತ್ಯಕ ಶ್ರೀಮಂತಿಕೆಯಿಂದ ಆಗಲ್ಲ, ಆ ಭಾಷೆಯಲ್ಲಿರ್ತಕ್ಕಂಥ ಪದ ಸಂಪತ್ತುಗಳಿಂದ ಆಗಲ್ಲ, ಆ ಭಾಷೆಯ ಬೆಳವಣಿಗೆ ಆ ಭಾಷೆಯನ್ನು ಬಳಸೋದ್ರಿಂದ ಮಾತ್ರ ಆಗುತ್ತೆ ಅಂತ. ನಾವೆಲ್ಲರೂ ಈ ಒಂದು ಕನ್ನಡ ತಾಯಿಯ ನೆರಳಿನಲ್ಲಿ ಬದುಕ್ತಾ ಇದೀವಲ್ಲ, ಆ ಕನ್ನಡ ತಾಯಿಯ ಮುಂದೆ ಒಂದು ಸಣ್ಣ ಪ್ರತಿಜ್ಞೆಯನ್ನು ಮಾಡೋಣ. ಆದಷ್ಟು ಕನ್ನಡ ಬಳಸ್ತೀವಿ, ಆದಷ್ಟು ಕನ್ನಡದಲ್ಲಿ ಬದುಕ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ನಾವೇನಾದರೂ ಮಾಡಿದ್ದೇ ಆದರೆ ಕನ್ನಡ ಮನೆಗೆ ನಾವು ಕೊಡಬಹುದಾದಂಥ ಅತ್ಯಂತ ಶ್ರೇಷ್ಠವಾದಂತಹ ಗೌರವ ಅದೇ ಅಂತ ನಾನು ಭಾವಿಸ್ತೀನಿ.
ಇವತ್ತಿನ ವ್ಯವಸ್ಥೆಗಳಲ್ಲಿ ಅದನ್ನು ಬದಲಾಯಿಸಿ ಆಡ್ತಾ ಇರುವಂಥ ವ್ಯವಸ್ಥೆಯಲ್ಲಿ ಜಾನಪದ ಸಂಸ್ಕೃತಿಗೆ ಒಂದು ದೊಡ್ಡ ಪೆಟ್ಟನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ದೊಡ್ಡ ದೊಡ್ಡ ಕಲಾವಿದರುಗಳಲ್ಲಿ ಆಗ್ತಾ ಇದೆ. ಇದು ತಪ್ಪಾಗ್ತದೆ. ಅದೇ ರೀತಿ ನಮ್ಮ ಜನಪದ ಕಲಾವಿದರು ಬಹುಶಃ ಅವರಷ್ಟು ಶೋಷಿತ ವರ್ಗ ಇನ್ಯಾರಿಗೂ ಇಲ್ಲ. ಬೇರೆ ಬೇರೆ ಕಲಾವಿದರುಗಳನ್ನ ಸರ್ಕಾರದ ಕಾರ್ಯಕ್ರಮಗಳಲ್ಲಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಸ್ಟಾರ್ ಹೋಟ್ಲುಗಳಲ್ಲಿ, ದೊಡ್ಡ ದೊಡ್ಡ ಹೋಟ್ಲಲ್ಲಿ ಗುರುತಿಸಿ ಅವ್ರನ್ನ ಆತಿಥ್ಯ ಮಾಡ್ತಾರೆ. ಆದರೆ ಜನಪದ ಕಲಾವಿದರನ್ನ ಯಾವುದೋ ಒಂದು ಛತ್ರದಲ್ಲೋ, ಸ್ಕೂಲ್ನಲ್ಲೋ, ಯಾವುದೋ ಒಂದು ಧರ್ಮಶಾಲೆಯಲ್ಲಿ ಕುಣಿಸಿ ಅವ್ರಿಗೆ ಊಟ ಹಾಕ್ತಾರೆ. ಈ ಸಂಸ್ಕೃತಿನ ತಪ್ಪಬೇಕಾಗ್ತದೆ. ಕಾರಣ ಇಷ್ಟೇ, ಹಿಂದೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥ ಡಾಕ್ಟರ್ ಸಿದ್ದಲಿಂಗಯ್ಯನವರು ವಿಧಾನ ಪರಿಷತ್ತಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಮುಂದೆ ತಮಟೆಗಳನ್ನು ಪ್ರದರ್ಶನ ಮೂಲಕ ಯಾವ ಎಲ್ಲ ಕಲಾವಿದರಿಗೆ ಏನು ಗೌರವ ಕೊಡ್ತೀರೋ ಆ ಗೌರವ ಜನಪದ ಕಲಾವಿದರಿಗೆ ಮತ್ತು ಜನಪದ ಕಲೆಗೆ ಕೊಡಬೇಕು ಅಂತ ಹೇಳಿ ತಮಟೆ ಬಾರಿಸಿದಂಥ ಸಂದರ್ಭದಲ್ಲಿ ನಾನು ಸಹ ಭಾಗವಹಿಸಿದ್ದೆ.
ಡಿಗ್ರಿ ಕಾಲೇಜವ್ರು MOU ಮಾಡ್ಕೊಳ್ಳೋಕೆ ಅವರು ಕಾರಣ. ಯಾಕಂದರೆ ಆ 28 ಕಾಲೇಜ್ಗೂ ಫಾಲೋ ಅಪ್ ಮಾಡೋಕೆ ಅವ್ರಿಗೆ ನಾವು ಹೇಳಿರ್ತೀವಿ. 28 ಕಾಲೇಜುಗಳು ನಮ್ಮ ಜೊತೆಗೆ MOU ಆಗಿದೆ. 2 ವಿಶ್ವವಿದ್ಯಾಲಯಗಳು MOU ಮಾಡ್ಕೊಂಡಿದ್ದೀವಿ. ಅಕಾಡೆಮಿಕ್ಕಾಗೂ ನಾವು ಬರೀ ಸ್ಟೇಜ್ ಕಾರ್ಯಕ್ರಮ ಬಿಟ್ಟು ಅಕಾಡೆಮಿಕ್ಕಾಗಿ ಒಂದು ಸಂಶೋಧನೆಗಳು, ಹೆಣ್ಣು ಮಹಿಳಾ ಜಾನಪದ, ಅಗ್ನಿ ಜಾನಪದ, ವಾಯು ಜಾನಪದ, ಜಲ ಜಾನಪದ, ಇನ್ಸ್ಟಾಗ್ರಾಮ್ ಜಾನಪದ, ಈ ಥರ ಹೊಸ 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 ಅಧ್ಯಾಯಗಳಿಗೆ ಮಕ್ಕಳೆಲ್ಲಿರ್ತಾರೆ ಅಲ್ಲಿಗೆ ತೊಗೊಂಡು ಜಾನಪದ ಹೋಗ್ತಕ್ಕಂಥ ಒಂದು ಹೊಸ ಪರಿಭಾಷೆಯನ್ನು ಕಟ್ತಕ್ಕಂಥ ವ್ಯವಸ್ಥೆ ಕನ್ನಡ ಜಾನಪದ ಪರಿಷತ್ತಿಂದ ಆಗ್ತಾ ಇದೆ. ಗೋವಿಂದರಾಜನಗರ ಮತ್ತು ಮಹಾಲಕ್ಷ್ಮಿ ಲೇಔಟ್ ಇಬ್ಬರು ಸೇರ್ ಮಾಡ್ತೀವಿ ಅಂದ ತಕ್ಷಣ ಭಾಳ ಸಂತೋಷ ಆಯಿತು. ಅದು ಇದೇ ರೀತಿ ಇನ್ನೂ 3-4 ವಿಧಾನಸಭಾ ಕ್ಷೇತ್ರದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳು 214 ತಾಲೂಕು ಘಟಕ ಇದೆ ರಾಜ್ಯದಲ್ಲಿ ನಮ್ಮದು. ಅಷ್ಟು ಕಡೆಯೂ ಕನ್ನಡ ಜಾನಪದ ರಾಜ್ಯೋತ್ಸವ ಆಗುತ್ತೆ. 2 ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ತೆಗೆದಂಥ ಮಕ್ಕಳಿಗೆ, ಒಬ್ಬರು ಕನ್ನಡ ಶಿಕ್ಷಕರಿಗೆ, ಇಬ್ಬರು ಕಲಾವಿದರಿಗೆ ಸನ್ಮಾನ ಇಡೀ ರಾಜ್ಯದಲ್ಲಿ ಇವತ್ತು ಇಲ್ಕಲಲ್ಲಿ ಆಗ್ತಾ ಇದೆ. ಎಲ್ಲ ಕಡೆಯೂ ಅದನ್ನು ಪಾರಂಪರಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಪ್ರತಿ ವರ್ಷ. ಈ ರಾಜ್ಯೋತ್ಸವದ ಜೊತೆಗೆ ಕನ್ನಡ ರಾಜ್ಯೋತ್ಸವದ ಜಾನಪದನ ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಪಾಲನೇತ್ರ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಸಮ್ಮೇಳನಕ್ಕೆ ಅತಿ ಹೆಚ್ಚು ಸಹಕಾರ ಕೊಡಬೇಕು ಅವರು.
ಸಹ ಒಂದು ಗೋವಿಂದರಾಜ ವಿಧಾನಸಭಾ ಕ್ಷೇತ್ರದ ಘಟಕದ ಅಧ್ಯಕ್ಷನಾಗೋದಕ್ಕೆ ನಾನು ಸಹ ಒಪ್ಪಿ ಕಳೆದ ತಿಂಗಳು ನಾನು ಸಹ ಅಧ್ಯಕ್ಷನಾಗಿ ಪದಗ್ರಹಣ ಮಾಡಿದ್ದೀನಿ. ಜೊತೆಗೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಸತ್ಯಮೂರ್ತಿ ಮೇಡಮ್ ಅವರು ಸಹ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷೆಯಾಗಿ ಅವರು ಸಹ ಪದಗ್ರಹಣ ಮಾಡಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರ ಅಣತಿಯಂತೆ ಏನು ನಮ್ಮ ಕನ್ನಡ ಜಾನಪದ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬೇಕು ಮತ್ತು ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿರುವಂಥ ಮಹನೀಯರನ್ನೆಲ್ಲ ನಾವು ಗುರುತಿಸಿ ಅವರಿಗೆ ಸನ್ಮಾನಿಸಿ ಗೌರವಿಸಬೇಕಂತ ಅವರು ಏನು ನಮಗೆ ಒಂದು ಇದನ್ನು ಕೊಟ್ಟಿದ್ರು. ಆ ಒಂದು ಕಾರ್ಯಕ್ರಮದ ಸಲುವಾಗಿ ನಾವು ಉದಯ ಕಾಲೇಜಿನ ಪ್ರಾಂಶುಪಾಲರಾದ ನಮ್ಮ ಗಿರೀಶ್ ಸರ್ ಅವರ ಒಂದು ದೊಡ್ಡ ಮಟ್ಟದ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.